Welcome back to my channel. ಇವತ್ತೊಂದು ಹೊಸ ವಿಡಿಯೋ. ಇವತ್ತಿನ ಟಾಪಿಕ್ ಏನು ಅಂದರೆ, ಲೇಡೀಸ್ಗಳು ಯಾವ ಥರ ಹುಷಾರಾಗಿರಬೇಕು, ಯಾವ ಥರ ಮನಿ ಸೇವಿಂಗ್ ಪ್ಲ್ಯಾನ್ ಮಾಡಬೇಕು ಅನ್ನೋದೇ ನನ್ನ ಇವತ್ತಿನ ವಿಡಿಯೋ ಆಗಿದೆ. ಅದ್ರ ಜೊತೆಗೆ ಸೂಪರಾಗಿ ಹೇರ್ ಡೈ ಯಾವ ಥರ ಮಲ್ಲಿಗೆ ಹೂವಿಂದ ಮಾಡೋದು ಅನ್ನೋದ್ರ ಬಗ್ಗೆನೂ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ. ಫ್ರೆಂಡ್ಸ್, ಮಾರ್ನಿಂಗ್ ಬಂದು ಸಂದೆಲ್ಲ ಎಲ್ಲ ಕ್ಲೀನ್ ಆಯಿತು. ಎಲ್ಲ ಕ್ಲೀನ್ ಮಾಡಿ ಎಲ್ಲ ಕೆಲಸ ಮುಗಿಸ್ಕೊಂಡು ಬರ್ತಾಯಿದ್ದೀವಿ. ಮಳೆ ಅಂತೂ ಬರ್ತಾನೆ ಇರುತ್ತೆ ಬಿಟ್ಟು ಬಿಟ್ಟು. ಈಗ ಬಂದು ವಾಂಗಿಬಾತ್ ಮಾಡೋಣ ಅಂತ ಎಲ್ಲ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಬೇಗ ಬೇಗ ಹೆಣ್ಮಕ್ಳು ಹುಷಾರಾಗಿ ಎಲ್ಲ ಕೆಲಸ ಮಾಡಿ ಮನಿ ಸೇವಿಂಗ್ ಮಾಡೋದು ತುಂಬ ತುಂಬಾ ಮುಖ್ಯ. ಅದ್ರ ಜೊತೆಗೆ ನಮ್ಮ ಹೆಲ್ತ್ ಕಡೆ ಗಮನ ಹರಿಸೋದೂ ತುಂಬ ಮುಖ್ಯ. ಫ್ರೆಂಡ್ಸ್, ಯಾರಿಗೆ ಯಾರೂ ಆಗೋದಿಲ್ಲ, ನಮ್ಮ ಹುಷಾರಲ್ಲಿ ನಾವಿದ್ದರೆ ಮಾತ್ರನೇ ನಾವು ಅಚೀವ್ ಮಾಡೋಕ್ಕೆ ಸಾಧ್ಯ. ಆದಷ್ಟು ಎಲ್ಲ ಮನಿ ಸೇವಿಂಗ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಹುಷಾರಾಗಿರಿ. ನಿಮ್ಮ ಅವಶ್ಯಕತೆಗಳನ್ನು ಪೂರೈಸ್ಕೊಳ್ಳೋದಕ್ಕೆ ನೀವು ತುಂಬ ಮುಂಬರವಾಗಿರಿ. ಈಗ ಬಂದು ಫ್ರೆಂಡ್ಸ್ ನೋಡಿ, ಈ ಹೂವಿಂದ ನಾವು ಯಾವ ಥರ ಹೇರ್ ಡೈ ಮಾಡೋದು ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ. ಈಗಿನ ಕಾಲದಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿಗೆ ಬಿಳಿ ಕೂದಲು ಬಂದ್ಬಿಡುತ್ತೆ. ತುಂಬ ಕಷ್ಟಪಡ್ತಾ ಇರ್ತಾರೆ ಮಕ್ಕಳು. ಕಾಲೇಜ್ಗೆ ಹೋಗೋ ಹುಡುಗರೇ ಆಗಲಿ, ಚಿಕ್ಕ ಚಿಕ್ಕ ಮಕ್ಕಳಿಗೆ ಆಗಲಿ ಬರ್ತಾ ಇರುತ್ತೆ. ನಿಮ್ಗೊಂದು ವಿಷಯ ಹೇಳಬೇಕು, ನಾನು ಮದುವೆ ಆಗಬೇಕಾದ್ರೆ ನನಗೆ ಫುಲ್ಲು ಇಲ್ಲೆಲ್ಲ ಒಂದೊಂದು 10-15 ಕೂದಲು ವೈಟ್ ಹೇರೇ ಇತ್ತು. ನನಗೆ ಮದುವೆ ಆಗಬೇಕಾದ್ರೆ 19 ಇಯರ್ಸು. ಆಗ ಬಂದು ಫುಲ್ಲು ಎಲ್ಲ ಇಲ್ಲೆಲ್ಲ ಬಿಳಿ ಕೂದಲೇ ಇತ್ತು. ನಮ್ಮಮ್ಮ ನನಗೆ ಡೈ ಹಾಕಿದ್ರು. ಈಗಿನ ಕಾಲದ ಮಕ್ಳಿಗೂ ಅಷ್ಟೇ ಜಾಸ್ತಿ ಬಿಳಿ ಕೂದಲು ಬಂದ್ಬಿಡುತ್ತೆ. ಮಕ್ಕಳು ಜಾಸ್ತಿ ಓದಬೇಕಾದ್ರೆ, ಪ್ರೆಷರ್ ಜಾಸ್ತಿ ಇರಬೇಕಾದ್ರೆ ಏನು ಮಾಡ್ತಾರೆ, ಜಾಸ್ತಿ ಥಿಂಕ್ ಮಾಡಿ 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 ಓದೋದ್ರ ಕಡೆ ಗಮನ ಕೊಟ್ಟು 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 ಏನಾಗುತ್ತೆ, ತಲೆಯಲ್ಲಿರ್ತಕ್ಕಂತಹ ಕೂದಲು ಹೆಂಗೆ ಹೇಳೋದಂದ್ರೆ, ಜಾಸ್ತಿ ಊಟ ಮಾಡ್ದಿರಾ ಆ ಥರ ಟೆನ್ಷನಲ್ಲಿ ಇದ್ದು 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 ಮಕ್ಳಿಗೆ ಏನಾಗುತ್ತೆ, ಬಿಳಿ ಕೂದಲು ಬಂದ್ಬಿಡುತ್ತೆ. ಅದರಲ್ಲಿ ನಾನು ಒಬ್ಳೆ. ಆಗ ಓದಬೇಕು ಓದಬೇಕು ಅಂತ ಒಂಥರ ಜಾಸ್ತಿ ವೈರಾಗ್ಯ. ಆ ಥರ ಓದಿ ಓದಿ ಆ ಥರ ಆಗಿ ನನಗೂ ನಿಜವಾಗ್ಲೂ ನನಗೂ ಇದೆ. ಬಟ್ ನಾನೀಗ ನೋಡಿ, ನನಗೆಲ್ಲ ಕಾಣಿಸ್ತಾ ಇದೆಯಾ ನಿಮಗೆ? ಇಲ್ಲ, ಹೋಗ್ತಾ ಹೋಗ್ತಾ ಎಲ್ಲ ಕಮ್ಮಿ ಆಗಿಬಿಡುತ್ತೆ. ಈ ಟ್ರಿಕ್ಸ್ ಫಾಲೋ ಮಾಡೋದ್ರಿಂದ ಸೂಪರಾಗಿ ನಾವು ಹೇರ್ ಡೈ ಮನೆಯಲ್ಲೇ ಮಾಡ್ಕೋಬೋದು, ಹೆಲ್ತಿಯಾಗಿ, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ದಿರ. ನಮ್ಮ ಹೇರ್ ಕೂಡ ಚೆನ್ನಾಗಿರುತ್ತೆ. ನನ್ನ ಹೇರ್ ಕೂಡ ಈಗ ಗ್ರೋತ್ ಆಗ್ತಾ ಇದೆ, ನೀವು ಅಬ್ಸರ್ವ್ ಮಾಡ್ಬೋದು. ನನಗೆ ತುಂಬಾ ಶಾರ್ಟ್ ಆಗ್ತಾ ಇತ್ತು, ಜಾಸ್ತಿ ಕೂದಲು ಉದುರ್ತಾನೆ ಇತ್ತು. ಈ ಥರ ಟ್ರಿಕ್ಸ್ ಫಾಲೋ ಮಾಡಿದ್ರಿಂದ ಕೂಡ ನನಗೆ ಹೇರ್ ಚೆನ್ನಾಗಿದೆ. ಯಾವ ಥರ ಮಾಡೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈಗಿನ ಕಾಲದ ಮಕ್ಕಳಿಗೆ ಆಗಲಿ, ಇಲ್ಲ ವಯಸ್ಕರಿಗೆ ಆಗಲಿ, ಅಥವಾ ಮಧ್ಯಮ ವಯಸ್ಸಲ್ಲಿರ್ತಕ್ಕಂಥವ್ರಿಗೆ ಯಾರಿಗೇ ಆಗಲಿ ಇದು ತುಂಬ ಯೂಸ್ಫುಲ್ ಆಗಿರುತ್ತೆ. ನೀವು ಮನೇಲಿ ಮಾಡ್ಕೊಂಡು ಸ್ಟೋರ್ ಮಾಡಿ ಕೂಡ ಇಟ್ಕೋಬೋದು. ಇಟ್ಕೊಳ್ಳೋದ್ರಿಂದ ನಿಮಗೆ ಸುಮಾರು ನೀವು ಈ ಥರ ಒಂದು 3 ಮೊಳ ತಗೊಳ್ಳಿ, ಆದರೆ ಫ್ರೆಶ್ ಆಗಿರಬಾರ್ದು, ಸ್ವಲ್ಪ ಲೈಟಾಗಿ ಈ ಥರ ಬಾಡೋಗಿರ್ಬೇಕು ಹೂವು. ನಾನು ಹಾಗೆ ಎತ್ತಿ ಒಂದು ಕವರಲ್ಲಿ ಹಾಕಿ ಸಪ್ರೇಟಾಗಿ ಎತ್ತಿಟ್ಬಿಟ್ಟಿದ್ದೆ. ಅದರಿಂದ ನೀವು ಒಣಗಿಸ್ ಕೂಡ ಮಾಡಬಹುದು, ಇಲ್ಲ ಈ ಥರ ಕೂಡ ನೀವು ಇಟ್ಕೊಂಡು ಯೂಸ್ ಮಾಡ್ಬೋದು. ಯಾವ ಥರ ಮಾಡೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ಫ್ರೆಂಡ್ಸ್.
ಹಾಂ ಫ್ರೆಂಡ್ಸ್, ನೋಡಿ ಈಗ ಬಂದು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮಲ್ಲಿಗೆ ಹೂವು ಮತ್ತು ಇದು ಬಂದು 3 ರೋಸಸ್ ಟೀ ಪುಡಿ, ನೆಕ್ಸ್ಟು ಅರಿಶಿನ ಪುಡಿ. ಈಗ ಬಂದು ನೋಡಿ, ಇದನ್ನು ಕ್ಲೀನಾಗಿ ನಾವು ಬಿಡಿಸಿಟ್ಕೊಳ್ಳೋದ್ರಿಂದ ನಮಗೆ ದಾರ ಕೂಡ ಸೇವ್ ಆಗುತ್ತೆ. ನೆಕ್ಸ್ಟ್ ಹೂವು ಕಟ್ಟಕ್ಕೂ ನಮಗೆ ಯೂಸ್ ಆಗುತ್ತೆ. ಫ್ರೆಂಡ್ಸ್, ಈಗ ನೋಡ್ಕೊಳ್ಳಿ, ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಹೂವು ಇನ್ನೂ ನಾನು ಇಟ್ಟಿದ್ದೀನಿ, ಏನಕ್ಕಂದರೆ ನೆಕ್ಸ್ಟ್ ಜಾಸ್ತಿ ಮಾಡ್ಕೊಳ್ಳೋಣ ಅಂತ. ನಿಮಗೆ ಈಗ ಸ್ವಲ್ಪ ಮಾಡಿ ತೋರಿಸ್ತೀನಿ ಯಾವ ಥರ ಮಾಡೋದು ಅಂತ ನಿಮಗೆ ಹೇಳ್ತೀನಿ. ತುಂಬ ಯೂಸ್ಫುಲ್ ಆದಂತಹ ವಿಡಿಯೋ ಇದು. ಹೇಗೆ ಅಂದರೆ ನಮ್ಮ ಹೇರ್ ಬಂದು ಅಷ್ಟು ಚೆನ್ನಾಗಿರುತ್ತೆ ಮತ್ತು ಸೂಪರಾಗಿ ನಮ್ಮ ಹೆಲ್ತಿ ಆದಂಥ ಹೇರ್ ಸಿಗುತ್ತೆ. ಮಲ್ಲಿಗೆ ಹೂವು ಬಂದು, ಮಲ್ಲಿಗೆ ಹೂವು ಹಾಕೋದ್ರಿಂದ ನಮಗೆ ಸ್ಟ್ರೆಸ್ ಕಮ್ಮಿ ಆಗುತ್ತೆ ಮತ್ತು ಸ್ಮೆಲ್ ಚೆನ್ನಾಗಿರುತ್ತೆ. ಮತ್ತು ಏನು ಹೇಳೋದು ಅಂದರೆ ನಮ್ಮ ಹೇರ್ ಬಂದು ಜಾಸ್ತಿ ಬ್ಲಾಕಾಗಿ ಇರೋದಕ್ಕೆ ಇದು ಕೂಡ ಸಹಾಯ ಮಾಡುತ್ತೆ. ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ 3 ರೋಸಸ್ಸೇ ತಗೋಬೇಕು ಅಂತ ನಾನು ಏನು ಕೇಳ್ತೀನಿ ಅಂದರೆ, ನಾನು ಮತ್ತೆ ಮುಂದೆ ಹೇಳ್ತೀನಿ ವಿಡಿಯೋದಲ್ಲಿ, 3 ರೋಸಸ್ಸಲ್ಲಿ ಹೆವಿಯಾಗಿ ಕಲರ್ ಮಿಕ್ಸ್ ಮಾಡಿರ್ತಾರೆ, ಸ್ಟ್ರಾಂಗಾಗಿರುತ್ತೆ, ರೆಡ್ ಲೇಬಲ್ ಎಲ್ಲ ಅಷ್ಟೊಂದು ಇರೋದಿಲ್ಲ. ಅದಕ್ಕೋಸ್ಕರನೇ ನಾನು 3 ರೋಸಸ್ ಯೂಸ್ ಮಾಡಿ ಅಂತ ಹೇಳ್ತೀನಿ. ಅರಿಶಿನ ಪುಡಿ ಬಂದು ಆ್ಯಂಟಿಬಯೋಟಿಕ್, ನಮ್ಮ ತಲೆಯಲ್ಲಿ ಜಾಸ್ತಿ ಹೊಟ್ಟಿನ ಅಂಶ ಇರದ ಹಾಗೆ ನಮಗೆ ಸೇವ್ ಮಾಡುತ್ತೆ, ನಮ್ಮ ಹೇರ್ ಕೂಡ ತುಂಬ ಒಳ್ಳೆಯದು. ಟರ್ಮರಿಕ್ ಪೌಡರ್. ನೆಕ್ಸ್ಟ್ ಬಂದು ಈಗ ನಾನು ನೋಡಿ, ನಾನು ಹೂವು ಹಾಕ್ತಾಯಿದ್ದೀನಿ. ನೀವು ಒಂದು ಹಿಡಿ ಹೂವು ತಗೊಳ್ಳಿ. ಈಗ ನಾನು ಮಾಡ್ತಕ್ಕಂಥದ್ದು ನಿಮಗೆ ಮಿನಿಮಮ್ 3 ಮಂತ್ ಬರುತ್ತೆ. ಈಗ ನಾನು ನಿಮಗೆ ತೋರಿಸ್ತಾ ಇರೋದು 3 ಮಂತ್ ಕನ್ಫರ್ಮಾಗಿ ಬರುತ್ತೆ. ನೀವು 3 ಮಂತ್ಗೆ ಒಂದ್ಸರಿ ಕೂಡ ಮಾಡ್ಕೋಬೋದು, ಇಲ್ಲ ಮಾಡಿ ಸ್ಟೋರ್ ಮಾಡಿ ಇಟ್ಕೋಬೇಕು ಅಂದರೆ ಕೂಡ ನೀವು ಮಾಡ್ಕೋಬೋದು. ನೋಡಿ, ಈ ಥರ ಹೂವು ಹಾಕಿ ಸ್ವಲ್ಪ ಚೆನ್ನಾಗಿ, ಇದು ನಿಮ್ಮ ಮನೇಲಿ ಯಾವುದಾದ್ರೂ ವೇಸ್ಟ್ ಆಗಿರ್ತಕ್ಕಂತಹ ಪ್ಯಾನ್ ಇರುತ್ತಲ್ವ, ಅದರಲ್ಲಿ ನೀವು ಮಾಡಿ ಯೂಸ್ ಮಾಡ್ದಿರ ಇಟ್ಟಿರ್ತೀರಲ್ಲ ಅಂಥದ್ರಲ್ಲಿ ಬಂದು ನೀವು ಹೇರ್ ಡೈ ಮಾಡೋದಕ್ಕೆ ಯೂಸ್ ಮಾಡ್ಕೊಳ್ಳಿ. ನಾನು ಅಷ್ಟೇ ಇದು ನಾನು ಯೂಸ್ ಮಾಡೋದಿಲ್ಲ. ಈಗ ಬಂದು 3 ಸ್ಪೂನು ಟೀ ಪುಡಿಗೆ 2.5 ಸ್ಪೂನ್ ಅಥವಾ 2 ಸ್ಪೂನ್ ಕೊರಿಯಾಂಡರ್ ಪೌಡರ್ ಹಾಕಿ ನೀವೇನು ಮಾಡಬೇಕು, ಚೆನ್ನಾಗಿ ಕಲಿಸ್ಕೊಂಡು ಬರ್ತಾ ಇರಬೇಕು. ಸಿಮ್ ಕಮ್ಮಿ ಇಟ್ಕೊಂಡು ಕಲಿಸ್ಬೋದು. ಸ್ಟಾರ್ಟಿಂಗ್ ಫಸ್ಟು ನೀವು ಸಿಮ್ ಕಮ್ಮಿ ಇಟ್ಕೊಂಡೇ ಕಲಿಸ್ಕೊಳ್ಳಿ. ಆಮೇಲೆ ಬಂದು ನೀವು ಹೈ ಫ್ಲೇಮ್ ಕೂಡ ಕೊಟ್ಕೋಬೋದು. ಬೇಗ ಆಗಬೇಕು ಅಂದರೆ ಹೈ ಫ್ಲೇಮ್ ಕೊಟ್ಕೋಬೋದು, ಇಲ್ಲ ಅಂದರೆ ಸಿಮ್ ಕಮ್ಮಿ ಇಟ್ಕೊಂಡೆ ನೀವು ನಿಧಾನವಾಗಿ ಮಾಡಬೇಕು. ಈ ಥರ ಮಾಡ್ಕೊಂಡು ಬರ್ತಾ ಬರ್ತಾ ಸ್ವಲ್ಪ ಚೆನ್ನಾಗಿ ಒಂಥರ ಸೀದೋಗಿರೋ ರೀತಿಯಲ್ಲಿ ಬರಬೇಕು. ಸ್ವಲ್ಪ ಜಾಸ್ತಿ ಡ್ರೈ ಹಾಕ್ಕೊಂಡು ಬರ್ತಾ ಇರಬೇಕು. ನಾನೀಗ ಹೈ ಫ್ಲೇಮ್ ಶಿಫ್ಟ್ ಮಾಡ್ತೀನಿ. ನೋಡಿ, ಶಿಫ್ಟ್ ಮಾಡಿದ್ದೀನಿ. ಈಗ ಇಷ್ಟ ಆದರೆ ಸಾಕು. ಇಷ್ಟಾಗಿ ಇದು ಕಂಪ್ಲೀಟಾಗಿ ಬಂದು ಹೂವು ಬಂದು ನೋಡಿದ್ರೆ ನಿಮಗೆ ಒಣಗ್ದಂಗಿಲ್ಲ, ಬಟ್ ಒಣಗೋಗಿದೆ, ಅದು ಫುಲ್ ಡ್ರೈ ಆಗಿಬಿಟ್ಟಿದೆ. ಈಗ ಚೆನ್ನಾಗಿ ನಾವೇನು ಮಾಡಬೇಕು ಅಂದರೆ ಚೆನ್ನಾಗಿ ಕೈ ಬಾಡಿಸ್ಕೊಂಡು ಬಾಡಿಸ್ಕೊಂಡು ಸ್ವಲ್ಪ ಬಿಟ್ಟು ನಾವೇನು ಮಾಡಬೇಕು, ಮಿಕ್ಸಿ ಜಾರಿಗೆ ಶಿಫ್ಟ್ ಮಾಡಬೇಕು. ಶಿಫ್ಟ್ ಮಾಡಿ ಶಿಫ್ಟ್ ಮಾಡಬೇಕು. ಶಿಫ್ಟ್ ಮಾಡಿ ಆದಮೇಲೆ ನಾವೇನು ಮಾಡಬೇಕು, ಮಿಕ್ಸಿ ಜಾರಲ್ಲಿ ಸ್ವಲ್ಪ ಜಾಸ್ತಿ ನುಣ್ಣಗೂ ಇರಬಾರ್ದು, ಜಾಸ್ತಿ ತರಿ ತರಿಯಾಗೂ ಇರಬಾರ್ದು. ಆ ಥರ ಫ್ಲೇಮಲ್ಲಿ ನಾವು ಮಿಕ್ಸಿ ಜಾರಲ್ಲಿ ರುಬ್ಕೋಬೇಕಾಗುತ್ತೆ. ನೋಡ್ಕೊಳ್ಳಿ, ಈಗ ನಾನು ರುಬ್ಬಿ ತೋರಿಸಿದ್ದೀನಿ. ಈ ಮಟ್ಟಕ್ಕಿದ್ರೆ ಸಾಕು. ನೀವು ಅಬ್ಸರ್ವ್ ಮಾಡಿ ನೋಡಿ, ಈ ಮಟ್ಟಕ್ಕಿದ್ರೆ ನೀವು ಸೂಪರಾಗಿ ರೆಡಿ ಆಯಿತು, ಹೇರ್ ಡ್ರೈ ರೆಡಿ ಆಯಿತು ಅಂತಾನೆ. ಹೇರ್ ಡೈ ಸೂಪರಾಗಿರುತ್ತೆ, ಬಟ್ ನ್ಯಾಚುರಲಾಗಿರುತ್ತೆ, ಸ್ಮೆಲ್ಲು ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ. ನೀವು ಅಂಗಡಿಯಲ್ಲಿ ಖಂಡಿತ ತಗೊಳ್ಳೋಕ್ಕೆ ಹೋಗೋದಿಲ್ಲ. ಏನಿದ್ರೂ ಮನೇಲೇ ಮಾಡ್ಕೋಬೋದು. ಅಂಗಡಿಗಳಲ್ಲಿ ಜಾಸ್ತಿ ಕೆಮಿಕಲ್ಸ್ ಮಿಕ್ಸ್ ಮಾಡಿರ್ತಕ್ಕಂಥದ್ದು ನಿಮಗೆ ಸಿಗುತ್ತೆ. ಇದು ಬಂದು ನ್ಯಾಚುರಲ್ ಆಗಿ ನಾವು ಮನೆಯಲ್ಲೇ ಇರ್ತಕ್ಕಂತಹ ಪದಾರ್ಥಗಳನ್ನು ಯೂಸ್ ಮಾಡಿ ಮಾಡ್ಕೊಳ್ತಕ್ಕಂತಹ ಸೂಪರ್ ಹೇರ್ ಡೈ. ಈಗ ಬಂದು ನಾನು ಪ್ಲಾಸ್ಟಿಕ್ ಡಬ್ಬಕ್ಕೆ ಶಿಫ್ಟ್ ಮಾಡಾಯಿತು. ನೀವೇನು ಮಾಡಿ, ಇದನ್ನು ನೀವು ನೀರಲ್ಲಾದರೂ ಹಚ್ಕೋಬೋದು, ಕೊಬ್ಬರಿ ಎಣ್ಣೆಲ್ಲಾದರೂ ಹಚ್ಕೋಬೋದು. ಒಂದು ಸ್ಪೂನ್ ತಗೊಳ್ಳಿ. ಒಂದು ಸ್ಪೂನ್ ತಗೊಂಡು ಹೇರ್ ಡೈ ತಗೊಂಡು ಸ್ವಲ್ಪ ಒಂದು ಅರ್ಧ ಸ್ಪೂನ್ ಅಥವಾ ಒಂದು ಸ್ಪೂನ್ಗೆ ಒಂದು ಸ್ಪೂನ್ ಕೂಡ ನೀವು ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ನೀವು ಒಂದು ಯಾವುದಾದ್ರೂ ಹಳೆ ಬ್ರಷ್ ಇದ್ದರೆ ಆ ಬ್ರಷ್ ತಗೊಂಡು ಚೆನ್ನಾಗಿ ಇದು ಮಾಡಿ ಮಾಡ್ಕೊಳ್ಳಿ. ಇಲ್ಲಾಂದರೆ ಕೈಗೆ ಕವರ್ ಕಟ್ಕೊಂಡು ಕೂಡ ನೀವು ಹಾಕ್ಕೋಬೋದು. ತುಂಬ ದಿವಸನೂ ಇರುತ್ತೆ. ನೀವು ಸ್ನಾನ ಮಾಡೋವಾಗೆಲ್ಲ ಕೂಡ ಯೂಸ್ ಮಾಡ್ತಾ ಇರ್ಬೋದು. ನೀವು ಯಾವಾಗ ಯಾವಾಗ ಸ್ನಾನ ಮಾಡ್ತೀರೋ ಅವಾಗ ಅವಾಗೆಲ್ಲ ಒಂದು ಸ್ವಲ್ಪ ಎತ್ಕೊಂಡು ಎತ್ಕೊಂಡು ಕೂಡ ನೀವು ಕೊಬ್ಬರಿ ಎಣ್ಣೆಯಲ್ಲಿ ಮಿಕ್ಸ್ ಮಾಡಿಕೊಂಡು ಹಾಕ್ಕೊಂಡು ಒಂದು 10 ನಿಮಿಷ ಬಿಟ್ಟು ನೀವು ಸ್ನಾನ ಮಾಡೋದ್ರಿಂದ ನಿಮ್ಮ ಹೇರ್ ಬಂದು ನ್ಯಾಚುರಲ್ ಆಗಿರುತ್ತೆ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋ ಹಾಕೋದಕ್ಕೆ ನನಗೆ ಹೆಲ್ಪ್ಫುಲ್ ಆಗುತ್ತೆ. See you next video. Bye.